ಚುನಾವಣಾ ರಾಜಕೀಯದಲ್ಲಿ ನಾನು ಹೇಳ್ತೀನಿ, ಇಲ್ಲಿ ಪ್ರಸ್ತುತ ಇರ್ತಕ್ಕಂಥದ್ದು ನಾನೊಬ್ಬ ಒಂದು ಇಂಥ ದೊಡ್ಡ ರಾಜಕೀಯ ಪಾರ್ಟಿದ ಒಬ್ಬ ಮುಖ್ಯ ವಕ್ತಾರನ, ಅದಕ್ಕಿಂತ ದೊಡ್ಡದಿಂದ ಯಾವುದಿದೆ ರೀ?
ಅದೇ ಸಾಕು ತೃಪ್ತಿ ಇದೆಯಾ ಅದರಲ್ಲಿ?
ಸಿ ತೃಪ್ತಿ ಅಂತಂತಲ್ಲ ನೋಡಿ, ರಾಜಕಾರಣದ ಒಳಗಡೆ ಯಾವುದು ತೃಪ್ತಿ ಅಂತಲ್ಲ, ನಾವು ಒಂದು ಸಿದ್ಧಾಂತದ ಮೇಲೆ ರಾಜಕಾರಣ ಮಾಡಕ್ಕೆ ಬಂದಿರೋಂಥ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಯಾಕೆ ಇದನ್ನು ಇವತ್ತು ಪತ್ರಿಕಾಗೋಷ್ಠಿ ಮಾಡಬೇಕು ಅನ್ನಿಸ್ತು ಅಂತಂದರೆ, ನಿನ್ನೆ ಇದ್ರದ್ದು ಮೊದಲನೇ ಸಭೆ ಸೇರಿದ್ದಾರೆ. ಈ ಸಭೆ ಒಳಗಡೆ ಹಿಂದುಳಿದವರು ಅನ್ನೋರು ಒಬ್ಬರು ಬೇಡನ್ರೆ. ಈ ಮೆಂಬರ್ ಮಾಡಿದಾರಲ್ಲ ಮೆಂಬರ್ ಮಾಡಿದಾರಲ್ಲ ಅಲ್ಲೊಂದು ಮಂಗಳೂರಿನ ಒಂದು ಹೆಣ್ಮಗ್ಳಿಗೆ ಮಾಡಿದರು. ಅವರು ಗಂಡ ಬಿ ಜೆ ಪಿದು ಯಾವುದೋ ಎಮ್ ಎಲ್ ಎ ಪಿ ಎ ಅನ್ನೋಕ್ಕೋಸ್ಕರ ಅವ್ರನ್ನ ಕಿತ್ತಾಕಿದ್ರು. ನಾನು ಹೇಳುವಂಥದ್ದು, ನಿಮಗೆ ಬದ್ಧತೆನೇ ಇಲ್ವಲ್ಲ ಸಿದ್ದರಾಮಯ್ಯನವರೇ. ಹಿಂದುಳಿದ ವರ್ಗದವ್ರಿಗೆ ನಾನು ಯಾಕೆ ಕಾಂಟ್ರಾಸ್ಟ್ ಮಾಡಿದೆ ಅಂದರೆ, ದೇವರಾಜ ಅರಸು ಹೇಗೆ ಹಿಂದುಳಿದವ್ರನ್ನ ಗುರ್ತು ಮಾಡಿಬಿಟ್ಟು ಇವತ್ತು ನಾನು ಯಾವುದೆಲ್ಲ ಹೆಸರು ಹೇಳಿದೆ, ಇವತ್ತು ಒಬ್ಬ ವೀರಪ್ಪ ಮೊಯ್ಲಿ ಸವಿತಾ ಸಮಾಜದಿಂದ ಬಂದಂಥ, ಒಬ್ಬ ಎಲ್ ಜಿ ಅವನು ಬೇಡ ಸಮಾಜದಿಂದ ಬಂದಂಥ, ಹೇಗೆ ವಿಶ್ವನಾಥ್ ಅವರು, ನಾನು ಹೇಳೋದು ಸಣ್ಣ ಸಣ್ಣ ಸಮುದಾಯದವ್ರನ್ನ ಹುಡುಕಿ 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 ಅವರು ಹೇಗೆ ಮೈನ್ ಸ್ಟ್ರೀಮ್ ರಾಜಕಾರಣಕ್ಕೆ ತಂದರು. ನೀವು ಯಾರು ಒಬ್ಬರನ್ನ ಒಬ್ಬರು siddaramaiah ತನ್ನಿದಾರಪ್ಪ ಅನ್ನೋರು ಒಬ್ಬರು ತೋರಿಸ್ಬೇಡಿ. ಅತಿ ಹೆಚ್ಚಿಗೆ ಏನು ಕರ್ನಾಟಕ ರಾಜಕೀಯದ ಧ್ರುವೀಕರಣ ಹೇಗಾಗಿದೆ ಅಂತಂದರೆ, ಒಂದು ಕಾಲದ ಒಳಗಡೆ ನಾವು ಅಂದ್ಕೊಂಡಿದ್ವಿ, ಒಂದು ಕಾಲದ ಒಳಗಡೆ ಈ ಪ್ರಬಲ ಸಮುದಾಯಗಳು ಅಂತಕ್ಕಂಥ ಅದು ಆಧಾರದ ಮೇಲೆ ರಾಜಕಾರಣವನ್ನು ನಡೀತಾ ಇರ್ತಕ್ಕಂಥದ್ದು. ಅವಕಾಶ ಸಿಕ್ಕಂಥ ಸಂದರ್ಭದೊಳಗಡೆ ಕೂಡ ಹಿಂದುಳಿದವರು ಧ್ವನಿ ಆಗಬೇಕು ಅಂತೇಳಿ. ಈಗ ಸಿದ್ದರಾಮಯ್ಯನವ್ರಿಗೆ ಯಾಕೆ ಇದನ್ನು ಪ್ರಶ್ನೆ ಮಾಡ್ತೀನಿ, ಅವ್ರಿಗೆ ಅವಕಾಶ ಸಿಕ್ಕಿರೋ ಅಂಥದ್ದು. ಅವರೊಬ್ಬರು ಬ್ಯಾಕ್ವರ್ಡ್ ಲೀಡರ್ ಅಂತ ಹಾಗೆ ಅವರನ್ನೇ ಅವ್ರು ಘೋಷಿಸ್ಕೊಂಡಂಥವ್ರು, ಅವ್ರಿಗೆ ಅವಕಾಶ ಸಿಕ್ಕಿರೋ ಅಂಥದ್ದು ಗೊತ್ತಾಯ್ತಾನೆ. ಆ ಕಾರಣಕ್ಕೆ ಪ್ರಶ್ನೆ ಮಾಡ್ತಿರೋ ಅಂಥದ್ದು. ನಾನೀಗ ಬೇರೆ ಪ್ರಶ್ನೆ ಅಲ್ಲ, ಈಗ ಪ್ರಶ್ನೆ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ದೇವರಾಜ ಅರಸು ಬಿಟ್ಟ ಮೇಲೆ ನಾನೇ ಚಾಂಪಿಯನ್ ಅಂತ ಹೇಳ್ತೀರಲ್ಲ, ಎಲ್ಲಿ ನೀವು ಎಲ್ಲಿ ತೋರಿಸಿ, ಬೈ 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 ಕೆಲಸದ ಒಳಗಡೆ ನೀವು ತೋರಿಸಿ. ಈಗ ನಾ ಈಗ ಸಮಿತಿ ಸೇರಿದ್ದೆ, ಮೊನ್ನೆ ನೂರ ಅರವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿದಂಥ ಕಾಂತರಾಜ್ ವರದಿ ತೆಗೆದು ಡಸ್ಟ್ಬಿನ್ಗೆ ಆಯ್ತಾ? ನೀವು ಅವತ್ತು ಸೆಟ್ಟದ್ ನಿಂತಿದ್ರೆ ದೆಹಲಿಯಲ್ಲಿ ನಿಮ್ಮ ಹೈಕಮಾಂಡು ಅವ್ರು ಮೊದಲು ಕರ್ನಾಟಕ ರಾಜ್ಯದ ಕ್ಯಾಬಿನೆಟ್ ಡಿಸಿಷನ ಅಧಿಕ ಜನರಲ್ ಸೆಕ್ರೆಟರೀಸ್ ಇನ್ವಾಲ್ವ್ ಆಗಿ ಮೊದಲು ಬ್ರೀಚ್ ಆಫ್ ಕಾನ್ಸ್ಟಿಟ್ಯೂಷನ್, ಆ ಬ್ರೀಚ್ ಆಫ್ ಕಾನ್ಸ್ಟಿಟ್ಯೂಷನ್ ಜೊತೆ ನೀವು ಏಯ್ ನಾನು ನಾನು ಕೊಡಲ್ರಿ, ನೀವು ಇದನ್ನು ಒಪ್ಕೊಳ್ಳಿ, ಇಲ್ಲದೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಒಂದು ಲೆಟ್ರ್ ಕೊಟ್ಟಿದ್ರೆ ನಿಮ್ಮ ನ್ಯಾಯ ನಾನು ಒಪ್ತಿದ್ದೆ, ನೀವು ಹಿಂದುಳಿದವ್ರ ಪರವಾಗಿದ್ದೀರಾ ಅಂತ. ನೀವು ಮಾಡಲಿಲ್ಲ, ನಿಮ್ಮ ಅಧಿಕಾರಕ್ಕೋಸ್ಕರ ಓಡಿ ಬಂದ್ರಿ. ನಿಮ್ಮ ಅಧಿಕಾರಕ್ಕೋಸ್ಕರ ಹಿಂದುಳಿದವರು ಎಲ್ಲ ಓಟ್ ಹಾಕಬೇಕು, ಆದರೆ ನೀವು ಅವ್ರಿಗೇನು ಮಾಡೋದಿಲ್ಲ ಅಂದರೆ. ಆ ಕಾರಣಕ್ಕೋಸ್ಕರ ಕರ್ನಾಟಕದ ಒಳಗಡೆ ಈ ಇವತ್ತಿನ ವ್ಯಾಪಕವಾದಂಥ ಭ್ರಷ್ಟಾಚಾರ ಒಂದು ಕಡೆ, ಒಂದು ಕಡೆ ಇವತ್ತು ಅಂಬೇಡ್ಕರ್ ಅವರ ಆಶಯ ಅದನ್ನು ಬಿಟ್ಬಿಟ್ಟು ಇವತ್ತು ಸಂವಿಧಾನದ ಏನು ಪ್ರಿಯಾಂಬೆಲನ ಬದಲಾವಣೆಗಳು, ಅಂಬೇಡ್ಕರ್ ಆಶಯಕ್ಕೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸಗಳು, ಅದ್ರ ಮಧ್ಯದಲ್ಲಿ Priyank Kharge R S S ban. ಇನ್ನೊಂದು ಸತಿ ಅವರು ಪುನರ್ಜನ್ಮ ಪಟ್ಟಿ ಬರಬೇಕು. ಆರ್ ಎಸ್ ಎಸ್ಸನ್ನು ನಾನು ಏನೋ ಕ್ರಷ್ ಮಾಡಿಬಿಡ್ತೀನಿ ಅಂತಂದರೆ ಕ್ರಷ್ ಆಗೋದು ಆರ್ ಎಸ್ ಎಸ್ ಅಲ್ಲ, ನಿನ್ನ ಮನಸ್ಥಿತಿ ಇದೆಯಲ್ಲ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಮನಸ್ಥಿತಿಯ ಕ್ರಷ್ ಆಗತ್ತಷ್ಟೆ.